ಕೋಟಿ ವಸ್ತ್ರಗಳನ್ನು ಹಂಚಿದ ಕೀರ್ತಿಯುಳ್ಳಂಥವರು, ಒಂದು ಸುಮಾರು 50,000ಕ್ಕೂ ಹೆಚ್ಚು ಗೋವುಗಳನ್ನು ರಕ್ಷಣೆ ಮಾಡ್ತಾ ಇರುವಂಥವ್ರು ಮತ್ತು ವಿಶೇಷ ಚೇತನರಿಗೆ ಗಾಲಿ ಕುರ್ಚಿಯನ್ನು ಕೊಟ್ಟಂಥವ್ರು ಮತ್ತು ಸಾವಿರಾರು ಸಂಘ ಸಂಸ್ಥೆಗಳಿಗೆ ನೆರವು ಮಾಡುವಂತಹ ಗುಣವುಳ್ಳಂಥವ್ರು ಅವರು ಮತ್ತು ಅವ್ರ ಕುಟುಂಬ, ಅವರ ತಂದೆ, ಅವರ ಪತ್ನಿ ಮತ್ತು ಅವ್ರ ಮಗ ಎಲ್ಲರೂ ಈ ನಾಡಿಗೆ ಒಂದು ದೊಡ್ಡ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಗಿಡವನ್ನು ನೆಡುವಂತಹ, ಗಿಡವನ್ನು ಕೊಡುವಂತಹ, ಸಾಲುಮರದ ತಿಮ್ಮಕ್ಕನನ್ನು ಗೌರವಿಸುವಂತಹ, ಒಟ್ಟಾರೆ ಇಡೀ ನಾಡಿನ ಅವರ ಒಂದು ಬದುಕಿನಲ್ಲಿ ತಮ್ಮ ಬಹುಪಾಲು ಹಣವನ್ನು ಸಾರ್ವಜನಿಕವಾಗಿ ಸಮಾಜ ಸೇವೆಗೆ ಮುಡುಪಿಡ್ತಾ ಇದ್ದಾರೆ. ಅವರಿಗೆ ಕಸ್ತೂರಿ ಕನ್ನಡ ಜನಪರ ವೇದಿಕೆ ಅಭಿನಂದನೆ ಮಾಡ್ತಿದೆ. ಮುಂದೊಮ್ಮೆ ಸರ್ಕಾರ, ಕೇಂದ್ರ ಸರ್ಕಾರ ಅವರಿಗೆ ಒಂದು MP ಸ್ಥಾನವನ್ನು ಕೊಟ್ಟು ಇಂಥವ್ರನ್ನ ಗೋಸೇವೆಗೆ ಬಳಸ್ಕೋಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ.
ಏನು ಹೇಳ್ತೀರಾ ಸರ್?
ಅವರು 100 ವರ್ಷಗಳ ಕಾಲ ಬದುಕಲಿ. ಬಡವರು ದಾನ ಧರ್ಮಗಳು ಮಾಡ್ತಾ ಬಂದಿದ್ದಾರೆ. ಇಡೀ ರಾಜ್ಯದ ಅವರ ಕ್ಯಾಸ್ಟ್ನಲ್ಲಿ ಯಾರೂ ಈ ಥರ ಮಾಡೋದಿಲ್ಲ. ಏಕೈಕ ವ್ಯಕ್ತಿ ಅಂದರೆ ಮಹೇಂದ್ರ ಮುನ್ನೋತ್ ಅವರು. ಭಾಳ ಚೆನ್ನಾಗಿರಲಿ. ಎಲ್ಲರಿಗೂ, ಬಡವರಿಗೆ, ವಿದ್ಯಾರ್ಥಿಗಳಿಗೆ ಸಹಾಯ ಸಹಾಯ ಮಾಡ್ತಾ ಬಂದಿದ್ದಾರೆ. ನಿಸ್ವಾರ್ಥ ಸೇವೆ ಅವ್ರದ್ದು. ಜೈನರಲ್ಲಿ ವಿಶೇಷ ವ್ಯಕ್ತಿ ಅಂದರೆ ಮಹೇಂದ್ರ ಮುನ್ನೋತ್.